ಹಲೋ ಹಾಯ್ ಸ್ನೇಹಿತರೆ, welcome to Saptagiri YouTube channel. ಸ್ನೇಹಿತರೆ, ತುಂಬ ತಡವಾಯಿತು ವಿಡಿಯೋ. ಎಲ್ರಿಗೂ ಕೂಡ ಮೊದಲನೇದಾಗಿ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಲೇಟ್ ವಿಶಸ್ ಸ್ನೇಹಿತರೆ, ತುಂಬ ಲೇಟ್ ಆಯಿತು ವಿಡಿಯೋನ ಅಪ್ಲೋಡ್ ಮಾಡೋದು. ಗೌರಿ ಹಬ್ಬದ ದಿನ ಮತ್ತು ಗಣೇಶ ಹಬ್ಬದ ದಿನ ಎರಡೂ ದಿನದ ಒಂದು ವಿಡಿಯೋ ಇದು ಸ್ನೇಹಿತರೆ. ಮೊದಲನೇದಾಗಿ ಗೌರಿ ಹಬ್ಬ, ಶುಕ್ರವಾರ ದಿನ ಗೌರಿ ಹಬ್ಬ ಸ್ನೇಹಿತರೆ. ಅವತ್ತು ಕೂಡ ಅಷ್ಟೇ, ತುಂಬ ಬೇಗನೆ ಎದ್ದಿದ್ದು, ಒಂದು ಮೂರು ಗಂಟೆಗೇ ಎದ್ಬಿಟ್ಟು ಅಡುಗೆಗೆಲ್ಲ ಪ್ರಿಯ ರೆಡಿ ಮಾಡಿಕೊಂಡು, ನ ಇನ್ನೇನು ಮಾಮೂಲಿ ಹೋಳಿಗೆ ಅದಕ್ಕೆಲ್ಲ ರೆಡಿ ಮಾಡಿಕೊಂಡು, ಅದಾದ ನಂತರ ನಾನು ಒಂದು ಆರೂವರೆಯಿಂದ ನಾನು ಗೌರಿ ರೆಡಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ ಸ್ನೇಹಿತರೆ. ಮೊದಲನೇದಾಗಿ ಸುಮ್ಮನೆ ಹಿಂಗೆ ರಫಾಗಿ ಸೀರೆನ ಇದು ಮಾ ಉಡಿಸ್ಕೊಂಡ್ಬಿಟ್ಟು ನೆಕ್ಸ್ಟ್ ಸ್ನಾನ ಮಾಡಿಕೊಂಡು ಗಂಗೆನ ತಂದುಬಿಟ್ಟು ಗೌರಿನ ಕೂರಿಸಿದ್ದು ಸ್ನೇಹಿತರೆ. ಇದರಲ್ಲಿ ನನ್ನ ಮಗಳು ಹೆಲ್ಪ್ ತುಂಬಾ ಜಾಸ್ತಿ ಇದೆ. ಏಕೆಂದರೆ ಸೀರೆ ನರಿಗೆ ಎಲ್ಲ ಮಾಡಿದ್ದು ಕೂಡ ಜೀವಿತನೇ. ಎಲ್ಲದನ್ನು ಕೂಡ ಪಾಪ ನರಿಗೆ ಮಾಡಿ ಪಿನ್ ಮಾಡಿ ಎಲ್ಲ ಇಟ್ಲು. ಅವಳಿಗೆ ತುಂಬ ಇಷ್ಟ ಈ ರೀತಿ ದೇವ್ರುಗಳಿಗೆಲ್ಲ ಅಲಂಕಾರ ಮಾಡೋದು, ಮುಖವಾಡಕ್ಕೆ ಅಲಂಕಾರ ಮಾಡೋದು ಅಂತಂದರೆ ತುಂಬ ಅಂದರೆ ತುಂಬ ಇಷ್ಟ. ಹಾಗಾಗಿ ಅವಳ ಒಂದು ಎಫರ್ಟ್ ಇದರಲ್ಲಿ ಜಾಸ್ತಿ ಇದೆ. ಈ ಗೌರಿ ಗೌರಿ ಹಬ್ಬ ಅಂತಲ್ಲ, ವರಮಹಾಲಕ್ಷ್ಮಿಯಲ್ಲೂ ಕೂಡ ಅವಳು ಹೆಲ್ಪ್ ಮಾಡಿದ್ಲು. ಇದರಲ್ಲಿ ಒಂದು ಸ್ವಲ್ಪ ನಾನು ಒಳಗಡೆ ಕೆಲಸ ಮಾಡ್ತಿದ್ದಾಗ ಪಾಪ ಅವಳು ಬೇಗ ಎದ್ದು ಬಿಟ್ಟು ಅದಕ್ಕೆಲ್ಲ ರೆಡಿ ಮಾಡಿಕೊಂಡ್ಳು. ನೆಕ್ಸ್ಟ್ ನಾನು ಸ್ನಾನ ಮುಗಿಸ್ಕೊಂಡು ಬಂದು ಗೌರಿ ಗಂಗೆನ ತಂದುಬಿಟ್ಟು ಗೌರಿನ ಕೂರಿಸಿದೆ ಸ್ನೇಹಿತರೆ. ಗೌರಿ ಕೂರಿಸ್ಬಿಟ್ಟು ಮಾಮೂಲಿ ಇನ್ನು ಮಿಕ್ಕಿದಂತಹ ಸೀರೆನ ಉಡಿಸ್ಕೊಂಡ್ವಿ ಸ್ನೇಹಿತರೆ. ಇಬ್ಬರೂ ಸೇರಿಬಿಟ್ಟು ಉಡಿಸ್ಕೊಂಡ್ವಿ. ಹಾಗಾಗಿ ಈ ಒಂದು ಗೌರಿ ಹಬ್ಬದಲ್ಲಿ ಅಮ್ಮನೂ ಕೂಡ ಇಲ್ಲಿಗೆ ಬರ್ತಾರೆ. ಏಕೆ ಅಂದರೆ ಬಾಗಿನ ಕೊಡೋದ್ರಿಂದ ಅಮ್ಮ ಅಪ್ಪಾಜಿ ಇಬ್ಬರು ಕೂಡ ನನಗೆ ಗೌರಿ ಹಬ್ಬದ ದಿನವೇ ಬಾಗಿನ ತರ್ತಾರೆ. ಇಲ್ಲೇ ಹಬ್ಬ ಮುಗಿಸ್ಕೊಂಡು ಗೌರಿ ಕೂರಿಸ್ತೀನಿ ಅಲ್ಲ, ಹಾಗಾಗಿ ಇಲ್ಲೇ ಅಮ್ಮನೂ ಕೂಡ ಇಲ್ಲೇ ಗೌರಿ ಅವ್ರಿಗೆ ಕೊಟ್ಟಿರೋವಂಥ ಬಾಗಿನೂ ಕೂಡ ಇಲ್ಲೇ ಪೂಜೆ ಮಾಡಿಕೊಂಡು ಹೋಗ್ತಾರೆ. ಇದು ಮುಂಚೆಯಿಂದನೂ ಕೂಡ ನಾನು ಮದುವೆ ಆಗಿ ಬಂದಾಗಿಂದನೂ ಕೂಡ ಅಮ್ಮ ಇಲ್ಲೇ ಬಂದು ಬಾಗಿನ ಕೊಟ್ಬಿಟ್ಟು ಇಲ್ಲೇ ಗೌರಿ ಪೂಜೆ ಮಾಡಿಕೊಂಡು ನೆಕ್ಸ್ಟ್ ಹೋಗ್ತಾರೆ. ಹಾಗಾಗಿ ಅವರು ಕೂಡ ಹಬ್ಬದ ದಿನವೇ ನನಗೆ ಬಾಗಿನ ಕೊಡೋದು. ಹಾಗಾಗಿ ಅಮ್ಮನೂ ಅಪ್ಪಾಜಿನೂ ಕೂಡ ಅವರು ಕೂಡ ಬಂದರು ಅಷ್ಟೊತ್ತಿಗೆ. ಬೆಳಗ್ಗೆ ತಿಂಡಿನೂ ಕೂಡ ನಾನು ಮಾಡ್ಕೊಂಡಿದ್ದೆ, ಏಕೆಂದರೆ ಲೇಟ್ ಆಗುತ್ತೆ, ಅಷ್ಟೊತ್ತವರೆಗೂ ಕೂಡ ಮಕ್ಕಳು ಇರ್ತಾರೆ, ಇರೋದಕ್ಕಾಗಲ್ಲ ಅವ್ರ ಕೈಲಿ ಅಂತ ಹೇಳ್ಬಿಟ್ಟಂತ ತಿಂಡಿ ಅಮ್ಮ ಅಪ್ಪಾಜಿ ಇಬ್ಬರು ಕೂಡ ತಿಂಡಿನೂ ಕೂಡ ತಿಂದರು. ಆದಷ್ಟು ಇದರಲ್ಲಿ ನಾನು ವಾಯ್ಸನ್ನು ಎಡಿಟ್ ಮಾಡಿಲ್ಲ ಸ್ನೇಹಿತರೆ. ನ್ಯಾಚುರಲ್ ಆಗಿರಲಿ ಹಬ್ಬದ ದಿನ ಅಂತೇಳ್ಬಿಟ್ಟಂತ ಯಾವುದೇ ರೀತಿ ಕೆಲವೊಂದು ಕಡೆ ನಾನು ವಾಯ್ಸನ್ನು ಎಡಿಟಿಂಗ್ ಮಾಡಿಲ್ಲ, ವಾಯ್ಸನ್ನು ಮ್ಯೂಟ್ ಮಾಡಿಲ್ಲ. ಕೆಲವೊಂದು ಕಡೆ ಒಂದು ಫಾರ್ವರ್ಡ್ ಕೂಡ, ಅಂದರೆ ವೀಡಿಯೋ ಲೆಂತಿ ಜಾಸ್ತಿ ಇರತ್ತೆ ಅಂತ ಫಾರ್ವರ್ಡ್ ಮಾಡಿದ್ದೀನಿ ಅಷ್ಟೇ. ಅಮ್ಮ ಅಪ್ಪಾಜಿ ಇಬ್ಬರು ತಿಂಡಿ ಎಲ್ಲ ಆದಮೇಲೆ ಅವ್ರದ್ದು ಅಮ್ಮ ಒಳಗಡೆ ಹೋಳ್ಗೆ ತಟ್ಟಲಿಕ್ಕೆ ಅಂತ ಹೆಲ್ಪಿಗೆ ಬ ಬಂದರು. ಅವ್ರಿಗೆ ಒಳಗಡೆ ಕೆಲಸ ಬಿಟ್ಬಿಟ್ಟು ನಾನು ಗೌರಿಗೆ ಅಮ್ಮ ತಂದಿರ್ತಕ್ಕಂಥ ಬಾಗಿನದಲ್ಲಿ ಮಡ್ಲಕ್ಕಿ ಆಗಿರ್ಬೋದು, ಹೂವು, ಹಣ್ಣು, ಕಾಯಿ, ಬೆಲ್ಲ ಮತ್ತು ಹಣ್ಣುಗಳಲ್ಲಿ.
ಸೇಬು, ಕಿತ್ತಳೆ ಹಣ್ಣು, ಬಾಳೆಹಣ್ಣು ಮತ್ತು ಸೌತೆಕಾಯಿ, ಏನು ಒಂಬತ್ತು ಥರದ್ದು ಇಲ್ಲ ಅಥವಾ ಐದು ಥರದ್ದು ಹಣ್ಣಿರುತ್ತೆ, ಅದನ್ನೆಲ್ಲದನ್ನು ಕೂಡ ತಂದಿದ್ದರು. ಬಾಗ್ನಕ್ಕೆ ಮಡ್ಲಕ್ಕಿ, ಅಮ್ಮ ಸೀರೆಗೆ ದುಡ್ಡು ಕೊಟ್ಟಿದ್ದರು, ಹಾಗಾಗಿ ಬ್ಲೌಸ್ ಪೀಸ್ ಕೂಡ ತೊಗೊಂಡು ಬಂದಿದ್ದರು ಜೊತೆಗೆ, ಹಾಗೆ ಕೊಡಬಾರ್ದು ಅಂತ ಬ್ಲೌಸ್ ಪೀಸು, ಮಡ್ಲಕ್ಕಿ ಅದನ್ನೆಲ್ಲದನ್ನು ಕೂಡ ತಾಯಿ ತಟ್ಟೆಗೆ ಇಟ್ಬಿಟ್ಟು ಮೊದಲಿಗೆ ನಾನು ನಮ್ಮ ಮನೆಯವ್ರ ಕೈಲಿ ಕಂಕಣ ಕಟ್ಟಿಸ್ಕೊಂಡು ಪೂಜೆಗೆ ಸ್ಟಾರ್ಟ್ ಮಾಡಿದೆ. ಇದುವರೆಗೂ ನಾನು ರೆಡಿ ಮಾಡ್ಕೊಂಡಿದ್ದೆ ಅಷ್ಟೇ ಸ್ನೇಹಿತರೆ, ಪೂಜೆ ಇನ್ನೂ ಮಾಡಿಲ್ಲ, ಸ್ಟಾರ್ಟ್ ಮಾಡಿಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನೀವು ಕೇಳಿದ್ರಿ, ದೀಪನ ಯಾಕೆ ಕೆಳಗಿಟ್ಟಿದ್ದೀರಾ ನೀವು ಅಂತ. ಖಂಡಿತವಾಗ್ಲೂ ಇದಕ್ಕೆ ಕ್ಲಾರಿಟಿ ಕೊಡಬೇಕಪ್ಪ ಅಂದರೆ ನಮ್ಮ ಮನೆಯವರು ಸೇಫ್ಟಿ ಜಾಸ್ತಿ ಸ್ನೇಹಿತರೆ. ಮೇಲೆ ಇಟ್ಟರೆ ಅಕಸ್ಮಾತ್ ಏನಾದರೂ ಅಲ್ಲಿ ಜಾಗ ಇಲ್ಲ ಏನಿಲ್ಲ, ಅಕಸ್ಮಾತ್ ಏನಾದರೂ ಕೆಳಗಡೆ ಬಿದ್ದರೆ ಏನಂತ, ಹಾಗಾಗಿ ಅವರ ಒಂದು ಸೇಫ್ಟಿ ಉದ್ದೇಶದಿಂದ. ನನ್ನ ಮಗ ತುಂಬ ತುಂಟ ಅಂದರೆ ತುಂಟ, ಅವನು ಯಾವ ಟೈಮಲ್ಲಿ ಎಲ್ಲಿ ಹೆಂಗೆ ಏನು ಕೆಲಸ ಮಾಡ್ತಾನೆ ಕಿತಾಪತಿ ಕೆಲಸನ ಅಂತ ಗೊತ್ತಿಲ್ಲ. ಹಂಗಾಗಿ ಸ್ನೇಹಿತರೆ ನಾನು ಕೆಳಗಡೆನೇ ಇಟ್ಕೊಂಡಿದ್ದೆ, ಒಂದು ಬಾಕ್ಸ್ ಮೇಲೂ ಕೂಡ ಇಟ್ಟೆ. ಆದರೂ ಕೂಡ ನನಗೆ ಯಾಕೋ ಅದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನ್ನಿಸ್ಲಿಲ್ಲ. ಕೆಳಗಡೆನೇ ಇದ್ದರೂ ಪರವಾಗಿಲ್ಲ, ಅದನ್ನೇ ನಾವು ತುಳಿತಾ ಇಲ್ವಲ್ಲ ಅಂತೇಳ್ಬಿಟ್ಟಂತ ಕೆಳಗಡೆನೇ ಇಟ್ಕೊಂಡಿದ್ದೆ ಸ್ನೇಹಿತರೆ. ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ ನಾನು. ನೆಕ್ಸ್ಟ್ ನಾನು ಮತ್ತೆ ಕೇಳಿದ್ರಿ, ಇನ್ನೊಂದು ಕ್ವಶನ್ ಕೂಡ ಕೇಳಿದ್ರಿ, ವರಮಹಾಲಕ್ಷ್ಮಿಲಿ ನಿಮ್ಮ ಮನೆಯವರು ನೀವು ಪೂಜೆ ಮಾಡಿದ್ರಿ ಅಂತ. ಖಂಡಿತ ಸ್ನೇಹಿತರೆ, ನಮ್ಮ ಮನೆಯಲ್ಲಿ ಯಾವುದೇ ಹಬ್ಬ, ಚಿಕ್ಕ ಹಬ್ಬ ದೊಡ್ಡ ಹಬ್ಬ, ಯಾವುದೇ ಹಬ್ಬ ಆದರೂ ಕೂಡ ನಾವಿಬ್ಬರು ಸೇರಿನೇ ಪೂಜೆ ಮಾಡೋದು. ಹೇಳ್ತಾರಲ್ಲ, ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪದು ಶಿವಂಗೆ ಅಂತ. ಇಬ್ಬರು ಕೂಡ ಪ್ರತಿಯೊಂದು ಹಬ್ಬನೂ ಕೂಡ ಅಷ್ಟೇ, ಇಬ್ಬರು ಸೇರಿ ನಾವು ಪೂಜೆ ಮಾಡ್ತೀವಿ. ಆದಷ್ಟು ನಾನು ಪೂಜೆ ವಾಯ್ಸನ್ನು ಮ್ಯೂಟ್ ಮಾಡಿಲ್ಲ ಸ್ನೇಹಿತರೆ. ಗಂಟೆ ಶಬ್ದ ಆಗಿರ್ಬೋದು ಯಾವುದನ್ನು ಕೂಡ ನಾನು ಇದರಲ್ಲಿ ಮ್ಯೂಟ್ ಮಾಡಿಲ್ಲ. ವಾಯ್ಸು, ನಮ್ಮ ಮನೆಯವರ ನಮ್ಮ ಮನೆಯವನ ಕಿತಾಪತಿಗಳು, ಅವನು ಯಾವ್ಯಾವ ರೀತಿ ಆ್ಯಕ್ಷನ್ ಎಲ್ಲ ಮಾಡ್ತಾನೆ ಅದೆಲ್ಲದೂ ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗಿದೆ ಸ್ನೇಹಿತರೆ. ಅವನು ಕೂಡ ಅಲ್ಲಿ ನಮ್ಮ ಮನೆಯವರು ದೇವ್ರ ಮನೇಲಿ ಆರತಿ ಮಾಡ್ತಾಯಿದ್ರು. ಹಾಗಾಗಿ ತಾಯಿ ಗೌರಿಗೆ ಕರ್ಪೂರ ಅಂದರೆ ಪ್ರೀತಿ, ಹಾಗಾಗಿ ದೀಪದ ಆರತಿ ಜೊತೆ ಕರ್ಪೂರದ ಆರತಿನೂ ಕೂಡ ಶ್ರೇಷ್ಠ ಗೌರಿಗೆ. ಹಾಗಾಗಿ ತಾಯಿ ಗೌರಿಗೆ ಕರ್ಪೂರದ ಆರತಿನೂ ಕೂಡ ಮಾಡಿದ್ವಿ ಇಬ್ಬರು. ನನ್ನ ಮಗ ನನ್ನ ಜೊತೆಗೆ ಬಂದ ಆರತಿ ಮಾಡಲಿಕ್ಕೆ. ಮಗಳು ಪಾಪ ಎಲ್ಲದನ್ನು ಹೆಲ್ಪ್ ಮಾಡಿಕೊಟ್ಟು ಯಾವಾಗ ಸ್ನಾನಕ್ಕೆ ಹೋದ್ಲು ಅವಳು. ನೆಕ್ಸ್ಟ್ ಅಪ್ಪಾಜಿನೂ ಕೂಡ ಪೂಜೆ ಮಾಡಿದರು. ಅಮ್ಮ ಇನ್ನೇನು ಮಾಮೂಲಿ ಪಾಪ ಹೋಳ್ಗೆ ತಟ್ತಾಯಿದ್ರು ಅವರು. ಏ ನೈವೇದ್ಯಕ್ಕೆಲ್ಲ ಬೇಕಾಗುತ್ತೆ ಅಂತೇಳ್ಬಿಟ್ಟು, ನೀನು ಹೋಗು, ನೀನು ಪೂಜೆಗೆ ಹೋಗು, ನಾನು ತಟ್ತೀನಿ ಹೋಳಿಗೆನ ಅಂತೇಳ್ಬಿಟ್ಟಂತ ಅಮ್ಮ ಹೋಳಿಗೆ ಕೆಲಸದಲ್ಲಿ ಬ್ಯುಸಿ ಆದರು. ನಂದೆಲ್ಲ ಪೂಜೆ ಮುಗಿದ್ಮೇಲೆ ಅವ್ರು ಆಮೇಲೆ ಬಂದುಬಿಟ್ಟು ಅಮ್ಮ ಇಬ್ಬರು ಕೂಡ ಪೂಜೆ ಮಾಡಿದರು. ಅಪ್ಪಾಜಿ ಹಿಂದ್ಗಡೆಗೆ ಆರತಿ ಇಟ್ಕೊಂಡಿದ್ದಾರೆ ಪೂಜೆ ಮಾಡಲಿಕ್ಕೆ. ಅಪ್ಪಾಜಿನೂ ಕೂಡ ಆರತಿ ಮಾಡಿದರು.
ತಲೆ ಬಾಚಿನಿ ಫಸ್ಟ್.
ನೆಕ್ಸ್ಟು ಊರೊಳಗೆ ಹೋಗಬೇಕು ಸ್ನೇಹಿತರೆ, ನಾ ಎಡೆ ಕೊಡಲಿಕ್ಕೆ ದೇವಸ್ಥಾನಕ್ಕೆ. ಹಾಗಾಗಿ ನಮ್ಮ ಮನೆಯವರು ಕೂಡ ಅರ್ಜೆಂಟ್ ಮಾಡ್ತಾಯಿದ್ರು, ಹೋಗೋಣ ಬೇಗ ದೇವಸ್ಥಾನಕ್ಕೆ ಅಂತ. ನಾನು ಕೂಡ ಹಬ್ಬ ಅಲ್ವಾ, ಇರ್ತಾರೆ ಸುಮಾರು ಹೊತ್ತು ಇರ್ತಾರೆ ಅಂತ ಹೇಳ್ಬಿಟ್ಟಂತ ನಾನೇ ಗೌರಿಗೆ ಬಾಗಿನ ಕೊಟ್ಬಿಟ್ಟು ಹೋಗೋಣ, ನಾವು ಕೂಡ ಕುಂಕುಮ ತಗೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡು ದೇವರಿಗೆಲ್ಲ ಎಣ್ಣೆ ಎಡೆಗಳನ್ನ ಬಾಕ್ಸಿಗೆಲ್ಲ ತುಂಬಿಟ್ಟು ಬ್ಯಾಗಲ್ಲಿ ಹಾಕಿ ರೆಡಿ ಮಾಡಿ ಇಟ್ಟಿದ್ವಿ. ನೆಕ್ಸ್ಟ್ ಅಪ್ಪಾಜಿ ಕುಂಕುಮಕ್ಕೆ ಅಂತ ಅವರೇ ಹಾಕ್ತಿದ್ದಾರೆ ಪಾಪ. ಆಮೇಲೆ ಇಬ್ಬರು ಬಂದುಬಿಟ್ಟು ಅಮ್ಮಂದರು ಪೂಜೆ ಮಾಡಿದರು. ಪೂಜೆ ಮಾಡಿ ಫಸ್ಟ್ ಅವರಿಗೆ ನಾನು ಫಸ್ಟ್ ಗೌರಿಗೆ ಬಾಗಿನವನ್ನು ಕೊಟ್ವಿ ಸ್ನೇಹಿತರೆ.
ಆತ್ ಕಣಪ್ಪ,
ಅದು ಸಂಪ್ರದಾಯ, ಮರದಲ್ಲಿ ಆಗಿರ್ಬೋದು ತಟ್ಟೆ.
ಕುತ್ಕೊಳಮ್ಮ.
ನಾನು ನಮಗೆ ಕೊಡೋದು ತಟ್ಟೆ ಬಾಗಿನ ಸ್ನೇಹಿತರೆ. ಪ್ರತಿ ವರ್ಷ ಆ ಒಂದು ಐದು ವರ್ಷ ನಾನು ಮರದ ಬಾಗಿನನ ತಗೊಂಡೆ. ನೆಕ್ಸ್ಟ್ ಅದಾದ ನಂತರ ತಟ್ಟೆ, ತುಂಬ ದೊಡ್ಡ ತಟ್ಟೆನೂ ಕೂಡ ಕೊಟ್ಟಿದ್ದರು ಕೆಲವೊಂದು ಸಲ. ಆ ತಟ್ಟೆನೂ ಇತ್ತು. ಈ ಸಲ ಚಿಕ್ಕದೇ ನಾನೇ ಕೇಳಿದ್ದೆ, ಚಿಕ್ಕದೇ ಇರಲಿ ಅಂತ ಹೇಳ್ಬಿಟ್ಟಂತ. ಹಾಗಾಗಿ ಚಿಕ್ಕ ತಟ್ಟೆನ ಕೊಟ್ಟಿದ್ದರು. ಗೌರಿಗೆ ಮರನೇ ಶ್ರೇಷ್ಠ. ಬಟ್ ಒಂದೊಂದು ಸಲ ಒಂದು ಮರ ಆದರೆ ಸುಮ್ಮನೆ ನಾವು ಅದನ್ನು ಯೂಸ್ ಮಾಡೋದಿಲ್ಲ ಏನಿಲ್ಲ ಅಂತೇಳ್ಬಿಟ್ಟಂತ ಒಂದು ರೀತಿ ಗಿಫ್ಟ್ ರೀತಿ, ಅಮ್ಮನ ಮನೆಯಿಂದ ಒಂದು ರೀತಿ ಗಿಫ್ಟ್ ರೀತಿ ಕೊಟ್ಟು ಕೊಡ್ತಾರೆ ಸ್ನೇಹಿತರೆ. ಇದು ಗೌರಿ ಅಮ್ಮ ಅಮ್ಮ ಹೇಳ್ತಾಯಿದ್ರು, ಗೌರಿ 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 ಕುಂಕುಮಚಾರಿ, ಅದು ನನಗೆ ಖಂಡಿತವಾಗ್ಲೂ ಬರೋದಿಲ್ಲ, ಅಮ್ಮ ಹೇಳ್ತಾಯಿದ್ರು. ಅದು ವಿಡಿಯೋ ಅಷ್ಟು ಇದಾಗಿ ಕ್ಲಿಯರಿಟಿ ಬರಲಿಲ್ಲ ವಾಯ್ಸು, ಏಕೆಂದರೆ ಇವನು ಕೂಡ ಸೌಂಡ್ ಮಾಡ್ತಾಯಿದ್ದ. ಹಾಗಾಗಿ ಅಲ್ಲಿ ಗಂಟ ಕ್ಯಾಮ್ರಾ ತಗೊಂಡು ಹೋಗೋಕೆ ಯಾರೂ ಇರಲಿಲ್ಲ. ಹಾಗಾಗಿ ಅದು ವಿ ಆ ಪದ್ಯ ಬರಲಿಲ್ಲ ಸ್ನೇಹಿತರೆ. ಅಮ್ಮ ಹೇಳ್ತಿದ್ರು ಮೂರು ಸಲ ಗೌರಿಗೆ ಬಾಗಿನ ಕೊಟ್ಬಿಟ್ಟು ಇವರಿಬ್ಬರಿಗೂ ಕೂಡ ಕೂರಿಸಿ ಫಸ್ಟು ಇವರಿಬ್ಬರಿಗೆ ನಾನು ಕಂಕಣ ಕಟ್ಟಿ ಕುಂಕುಮನ ಕೊಟ್ಟು ಮಡ್ಲು ತುಂಬಿದೆ. ನೆಕ್ಸ್ಟ್ ಅಮ್ಮ ನನಗೆ ಮತ್ತು ಜೀವಿತಂಗೆ ಇಬ್ಬರಿಗೂ ಕೂಡ ಮುಡಿಯ ಮಡ್ಲನ್ನು ತುಂಬಿದರು ಸ್ನೇಹಿತರೆ. ಗೌರಿ ಹಬ್ಬ ಅಂದರೆ ಹೆಣ್ಮಕ್ಳಿಗೆ ಒಂದು ರೀತಿ ಸಡಗರ, ಕುಂಕುಮಕ್ಕೆ ಕರೀತಾರೆ ಹೋಗಬೇಕು ಅಂತೇಳ್ಬಿಟ್ಟಂತ. ನಮ್ಮದು ತೋಟದ ಮನೆ ಆಗಿರೋದ್ರಿಂದ ಆ ವರಮಹಾಲಕ್ಷ್ಮಿಲೂ ಅಷ್ಟೇ ಕೆಲವೊಂದು ಜನ ಬರ್ತಾರೆ, ಅವರಿಗೂ ಕೂಡ ಹಬ್ಬ ಇರೋದ್ರಿಂದ ಅವರು ಕೂಡ ಬ್ಯುಸಿಯಾಗಿರ್ತಾರೆ.
ಎಲ್ಲ ಆಡ್ಸ್ಬೇಡ ಕಣ.
ನಾನು ಕೂಡ ಊರೊಳಗೆ ಹೋದಾಗ ನಾನು ಕೂಡ ಕೆಲವೊಂದು ಮನೆಗೆ ನನ್ನನ್ನು ಕೂಡ ಕರೆದಿದ್ರು, ಹೋಗಿದ್ದೆ. ಅವರನ್ನು ಕೂಡ ಕರೆದು ಬಂದೆ, ಅವರು ಕೂಡ ಬಂದಿದ್ದರು. ಬಟ್ ಕ್ಲಿಪ್ಪಿಂಗನ್ನು ತಗೊಳ್ಲಿಕ್ಕೆ ಆಗಲಿಲ್ಲ, ಯಾಕೆಂದರೆ ಅವ್ರ ಮನೆ ಹಬ್ಬ ಎಲ್ಲ ಮುಗಿಸ್ಕೊಂಡು ಬಂದಾದ ಬಂದ ಆದಮೇಲೆ ಬಂದಿದ್ದರು.
ಸುಮ್ಮನೆ ಮುಟ್ಬೇಡ ಈಗ. ಏನು ಬುದ್ಧಿ ತಿಂತವನ
ಹಾಗಾಗಿ ಕ್ಲಿಪ್ಪಿಂಗನ್ನು ತಗೊಳಕ್ಕಾಗಲಿಲ್ಲ. ಹಾಗಾಗಿ ನಾನು ಕೂಡ ಹೊಸ ಜೋಡಿ ಶೋಭಿತಾ ಅರುಣ ಅವ್ರ ಮನೆಗೂ ಕೂಡ ಹೋಗಿದ್ದೆ.
ಮಾಡ್ದ.
ಅವ್ರದ್ದು ಮನೇಲೂ ಕೂಡ ಕುಂಕುಮ ತಗೊಂಡು ಅವಳು ಕೂಡ ಬಂದಿದ್ಲು, ಶೋಭಿತಾ ಬಂದಿದ್ಲು, ಅವರಮ್ಮ, ಅವರ ಅತ್ತೆ, ಹಾಗೆ ಅವರನ್ನ ಅತ್ತಿಗೆನೂ ಕೂಡ ಬಂದಿದ್ದರು. ಎಲ್ರಿಗೂ ಕೂಡ ಅವರಿಗೂ ಕೂಡ ಕುಂಕುಮ ಕೊಟ್ಟೆ ಸ್ನೇಹಿತರೆ. ಬಟ್ ಕ್ಲಿಪ್ಪಿಂಗನ್ನು ತಗೊಳ್ಲಿಕ್ಕೆ ಆಗಲಿಲ್ಲ. ನೋಡ್ತಾ ಇರ್ಬೋದು, ಅಮ್ಮ ನನಗೆ ಕೊಡ್ತಾ ಇದ್ದಾರೆ. ಹಾಗೆ ಜೀವಿನೂ ಕೂಡ ಬಂದಳು ಅಷ್ಟೊತ್ತಿಗೆ. ಜೀವಿನ ಸ್ನಾನ ಮುಗಿಸ್ಕೊಂಡು ಬಂದಳು, ಅವಳಿಗೂ ಕೂಡ ಅಮ್ಮ ಕುಂಕುಮ ಕೊಟ್ಟರು. ಆದಷ್ಟು ವಾಯ್ಸನ್ನು ನಾನು ಹಾಗೆ ಬಿಟ್ಬಿಟ್ಟಿದ್ದೀನಿ, ಯಾವುದೇ ರೀತಿ ಎಡಿಟ್ ಮಾಡೋಕ್ಕೆ ಹೋಗಿಲ್ಲ, ವಾಯ್ಸ್ ನ್ಯಾಚುರಲ್ ಆಗೇ ಇರಲಿ ಅಂತ. ಮತ್ತು ಜೊತೆಗೆ ವಾಯ್ಸ್ ಓವರ್ ಕೂಡ ಕೊಡ್ತಾಯಿದ್ದೀನಿ.
ಮತ್ತು ಮಡ್ಲು ತುಂಬುವಾಗಲೂ ಅಷ್ಟೇ ಸ್ನೇಹಿತರೆ, ಎರಡು ವೀಳ್ಯದೆಲೆ, ಅಡಿಕೆ, ಪಲ್ಲಾರ ಮತ್ತು ಒಂದು ಚಿಲ್ಲರೆ ಕಾಯಿನ್ನು, ಚಿಗಣಿ, ತಮಟ, ಕರ್ಜಿಕಾಯಿ, ಮಚ್ಚಕ್ಲಿ, ಅಮ್ಮ ಏನೇನು ತಂದಿದ್ರು ಅದನ್ನೆಲ್ಲದನ್ನು ಕೂಡ, ಮತ್ತು ಹಣ್ಣುಗಳು, ಸೇಬು, ಕಿತ್ತಳೆ ಹಣ್ಣು, ದ್ರಾಕ್ಷಿ ಇದೆಲ್ಲದನ್ನು ಕೂಡ ಮಡ್ಲಿಗೆ ವೀಳ್ಯದೆಲೆ ಮೇಲೆ ಇಟ್ಬಿಟ್ಟು ಮಡ್ಲು ತುಂಬೋದು ಸ್ನೇಹಿತರೆ. ಪ್ರತಿಯೊಬ್ಬ ಮುತ್ತೈದೆಗೂ ಕೂಡ ಇಷ್ಟು ಬಾಗ್ನದ ತಟ್ಟೆ ಒಳಗಡೆ ಇಟ್ ಇಡುವಂತಹ ವಸ್ತುಗಳು.
ಕರೆಂಟ್ ಹೋಗಿ ಬಿಟ್ಟು.
ನೆಕ್ಸ್ಟ್ ದೇವಸ್ಥಾನಕ್ಕೆ ನೈವೇದ್ಯನ ತಗೊಂಡೋದ್ವಿ. ಇದು ಈ ರೀತಿ ಇತ್ತು ಸ್ನೇಹಿತರೆ. ಕೇಳ್ಬೋದು ಏನು ಡಿಫ್ರೆಂಟ್ ಇದೆ ವರಮಹಾಲಕ್ಷ್ಮಿಗೂ ಗೌರಿಗೂ ಕೂಡ ಸೇಮ್. ಖಂಡಿತವಾಗ್ಲೂ ವರಮಹಾಲಕ್ಷ್ಮಿಗೂ ಗೌರಿಗೂ ಸೀರೆ ಮಾತ್ರ ಚೇಂಜ್ ಇರುತ್ತೆ ಅಷ್ಟೇ ಸ್ನೇಹಿತರೆ. ಆದರೆ ಮಡ್ಲು ತುಂಬುವಂಥ ರೀತಿ ಚೇಂಜ್ ಇರುತ್ತೆ. ನೋಡ್ತಾ ಇರ್ಬೋದು, ಪುಟ್ಟು ಗೌರಿನೂ ಕೂಡ ಇಟ್ಕೊಂಡಿದ್ದೀನಿ. ಕರ್ಜಿಕಾಯಿ, ಚಕ್ಲಿ, ರವೆ ಉಂಡೆ ಗಣಪನಿಗೆ. ಗಣಪ ನಾಳೆ, ಬಟ್ ಇವತ್ತೇ ಗೌರಿಗೂ ಕೂಡ ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಹಾಗೆ ಮಡ್ಲಕ್ಕಿಗೆ ಅಕ್ಕಿ ಅಮ್ಮನ ಮನೆಯಿಂದ ತಂದಿರೋದೆ, ತವ್ರ ಮನೆಯಿಂದ ತಂದಿರೋದನ್ನೇ ಕಾಯಿ ಮತ್ತು ಬಾಗಿನ ಸಾಮಾನು ಅದೆಲ್ಲದನ್ನು ಕೂಡ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ನೆಕ್ಸ್ಟ್ ಇದು ಸೆಕೆಂಡ್ ಡೇ, ಗಣಪ ಬರೋ ದಿನ. ಗೌರಿ ಮತ್ತು ಗೌರಿ ಹಬ್ಬ ಬೇರೆ, ಹಿಂದಿನ ಗೌರಿನ ನೆಕ್ಸ್ಟ್ ಡೇ ಗಣಪನ ಹಬ್ಬದ ದಿನ ಇದು. ಗಣಪನಿಗೆ ಟೈಮ್ ಇದ್ದಿದ್ದು ಹತ್ತು ಮುಕ್ಕಾಲ್ಗೆ ಇದ್ದಿದ್ದು. ಹಾಗಾಗಿ ನಾನು ಕೂಡ ಒಂದು ಸ್ವಲ್ಪ ಪೂಜೆನ ಲೇಟ್ ಮಾಡಿದೆ. ಬೇಗ ಗಣಪನಿಗೆ ಟೈಮು ಅಂದರೆ ಒಳ್ಳೆ ಕಾಲ ಇದ್ದಿದ್ದು ಹತ್ತು ಮುಕ್ಕಾಲಿಂದ. ಹಾಗಾಗಿ ಅವತ್ತು ಹತ್ತು ಮುಕ್ಕಾ ಹತ್ತೂವರೆಯಿಂದನೇ ಪೂಜೆ ಸ್ಟಾರ್ಟ್ ಮಾಡಿದೆ. ನಂದು ಒಳಗಡೆ ಎಲ್ಲ ಪೂಜೆ ಆಗೋ ಅಷ್ಟೊತ್ತಿಗೆ ಗಣಪನ ಜೀವಿ ರೆಡಿ ಮಾಡ್ಕೊತಾಳೆ ಅಂತ. ಆವಾಗ ಏನು ಮಾಡಿದ್ಲು ಅಂದರೆ ಅವಳು ಕೂಡ ಸ್ನಾನಕ್ಕೆ ಹೋದ್ಲು. ನಾನು ಪೂರ್ತಿ ಇಲ್ಲಿದೆಲ್ಲನೂ ಕೂಡ ಗೌರಿ ಪೂಜೆ ಮತ್ತು ದೇವ್ರ ಮನೆ ಪೂಜೆ ಎರಡನ್ನೂ ಕೂಡ ಮುಗಿಸ್ಕೊಂಡು ನಮ್ಮ ಮನೆಯವ್ರಿಗೂ ಕೂಡ ಸ್ನಾನಕ್ಕೆ ಹೋಗ್ರಿ ಅಂತ ಹೇಳ್ದೆ. ಬಟ್ ಅವ್ರು ಏನೇನೋ ಮಾಡ್ಕೊಂಡು ಕೂತ್ಕೊಂಡ್ರು. ಗಣಪನ ಒಳಗಡೆ ಕರ್ಕೊಂಬರೋರು ಯಾರಪ್ಪ ಅಂತ ಜೀವಿ ಹೋದ್ಲಲ್ಲ, ಜೀವಿ ಇನ್ನೇನು ಬರ್ತಾಳೆ ಅಂತ ಅಂದ್ಕೊಂಡೆ. ಅಷ್ಟೊತ್ತಿಗೆ ತಮ್ಮ ಬಂದ, ಸುನಿಮ ಅವನೇ ಬಂದ. ಹೆಂಗೋ ಅದೃಷ್ಟಕ್ಕೆ ಗಣಪನ ತರೋದಕ್ಕೆ ಅಂತ ಹೇಳ್ಬಿಟ್ಟಂತ ಖುಷಿ ಆಯಿತು. ಅವನೇ ಬಂದ. ಹಂಗಾಗಿ ಅವನ ಕೈಲೇ ಗಣಪನ ಒಳಗಡೆ ಕರೆಸ್ಕೊಂಡ್ವಿ. ನೋಡ್ತಾ ಇರ್ಬೋದು, ತುಳಸಿ ಕಟ್ಟೆ ಹತ್ತಿರ ಒಂದು ತಟ್ಟೆ ಮೇಲೆ ಅಕ್ಕಿನ ಹಾಕಿ ಗಣಪನಿಗೆ ಪಲ್ಲಾರ, ಚಿಗಣಿ, ತಮಟ, ಬಾಳೆಹಣ್ಣು ಮತ್ತು ಒಂದು ರೂಪಾಯಿ ಕಾಯಿನ್ನು ಅಷ್ಟನ್ನು ಪಕ್ಕಕ್ಕೆ ಇಟ್ಟು, ನೆಕ್ಸ್ಟ್ ಗಣಪನಿಗೆ ಅಂಗ್ನೂಲಿಂದ ಹೂವಿಂದ ಒಂದು ಏನು ಹೇಳ್ತಾರೆ ಜನಿವಾರ ಅಂತ ಹೇಳ್ತಾರೆ ಸ್ನೇಹಿತರೆ. ಇದಕ್ಕೆ ಗಣಪನಿಗೆ ಹಾಕೋ ಅಂಥ ಒಂದು ಸಂಪ್ರದಾಯ. ನಾನು ಅಂಗ್ನೂಲಿಂದ ಅದನ್ನು ಮಾಡಿಕೊಂಡು ಗಣಪನಿಗೆ ಹಾಕ್ಕೊಂಡು ತುಳಸಿ ಕಟ್ಟೆ ಹತ್ರನೇ ಗಣಪನ ಪೂಜೆ ಮಾಡಿಕೊಂಡು ಫಸ್ಟ್, ಆಮೇಲೆ ಹತ್ತು ಮುಕ್ಕಾಲು ಹನ್ನೊಂದು ಗಂಟೆಗೆ ಇನ್ನೊಂದು ಐದು ನಿಮಿಷ ಇತ್ತು ಗಣಪ ಒಳಗೆ ಬಂದಾಗ. ಕರೆಕ್ಟ್ ಟೈಮ್ ಆಗಿತ್ತು. ಒಳ್ಳೆ ಟೈಮಲ್ಲಿ ಗಣೇಶನ ಒಳ್ಳೆ ಟೈಮಲ್ಲಿ ಗಣೇಶನ ಒಳಗಡೆ ಕರ್ಕೊಂಡ್ವಿ. ಅಷ್ಟೊತ್ತಿಗೆ ಸುನಿಮಾ ಆಂಟಿ ಕೂಡ ಬಂದಿದ್ದರು. ಆಂಟಿ ಪಮ್ಮಿ ಇಬ್ಬರು ಕೂಡ ಬಂದರು. ಅವರು ಪ ಅಲ್ಲೇ ನಾಗರು ಮಾಡೋದ್ರಿಂದ ಅವರು ಹೊಲದಲ್ಲೇ ನನ್ನನ್ನು ಕೂಡ ಕರೀತಾಯಿದ್ರು. ಬಟ್ ನನಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಜೀವಿ ಓ ಜೀವಿ ಬರ್ತಾಳೆ ಅಂತಂತ ಹೇಳಿದೆ, ಬಟ್ ಅವಳಿಗೂ ಕೂಡ ಹೋಗೋಕ್ಕಾಗಲಿಲ್ಲ. ಹಂಗಂತ ಬರ್ತಾಯಿದ್ರು, ನೀವು ಬರ್ತೀರಾ ಬರ್ತೀರಾ ಅಂತ ಕಾದ್ವಿ, ಎಷ್ಟೋ ತನಕ ಕಾದ್ವಿ, ಬಟ್ ಬರಲಿಲ್ಲ ನೀವು, ಅದಕ್ಕೆ ಬಂದ್ವಿ ನಾವೇ ಅಂತಂತ ಹೇಳ್ತಾಯಿದ್ರು. ಹಂಗಾಗಿ ಇದು ಟೈಮ್ ಹೋಗ್ಲಿಕ್ಕೆ ಆಗಲಿಲ್ಲ. ಪೂಜೆ ನಾನು ಮಾಡ್ಲಿಕ್ಕೆ ಕೂತ್ಕೊಂಡೆ. ಮತ್ತು ನೆಕ್ಸ್ಟ್ ಇವತ್ತಿನ ದಿನ ಏನಪ್ಪ ಅಂದರೆ ನಾಗರ ಪೂಜೆ ಸ್ನೇಹಿತರೆ ನಮ್ಮದು. ಪ್ರತಿ ಸಲ ಪ್ರತಿ ವರ್ಷ ನಮ್ಮ ಹಿರಿಯರು ನಡೆಸ್ಕೊಂಡು ಬಂದು ಬಂದಂತಹ ಸಂಪ್ರದಾಯ. ಸಿಂಗಿಟ್ಕೆರೆಯಿಂದ ಸ್ವಲ್ಪ ದೂರದಲ್ಲಿ ಬಸವನಹಳ್ಳಿ ಅಂತ ಇದೆ. ಬಸವನಹಳ್ಳಿ ಹತ್ರ ಇರ್ತಕ್ಕಂತಹ ಆದಿ ಹನುಮಂತೇವ್ರ ದೇವಸ್ಥಾನ ನಮ್ಮ ಸುಮಾರು ವರ್ಷಗಳಿಂದ ನಡೆಸ್ಕೊಂಡು ಬಂದಂತಹ ಸಂಪ್ರದಾಯ. ಅಲ್ಲೇ ಹೋಗಿ ನಾಗರ ಪೂಜೆನ ಎಲ್ಲ ನಮ್ಮ ಹದಿನಾರು ಮನೆ ಅಣ್ಣ ತಮ್ಮಂದಿರು ಏನಿದ್ದೀವಿ ಎಲ್ಲರೂ ಕೂಡ ಅಲ್ಲೇ ಹೋಗಿ ನಾಗರ ಪೂಜೆ ಮಾಡೋದು. ಅದನ್ನು ಕೂಡ ಲಾಸ್ಟಲ್ಲಿ ಕ್ಲಿಪ್ಪಿಂಗ್ ಇದೆ ಸ್ನೇಹಿತರೆ, ಅಲ್ಲಿಗೆ ನಾವು ಹೋಗಬೇಕಾಗಿತ್ತು. ಹಂಗಾಗಿ ಬೇಗ ಬೇಗ ಎಲ್ಲರೂ ಕೂಡ ಅಷ್ಟು ನಾವು ಏನು ನಮ್ಮ ತಿರುಪತಿ ವಠಾರದವರು ಏನಿದ್ದೀವಿ ಎಲ್ಲರೂ ಕೂಡ ಅಲ್ಲಿಗೆ ಹೋಗಿ ಪೂಜೆ ಮಾಡಿಕೊಂಡು ನಾಗರು ಮಾಡಿಕೊಂಡು ಅಲ್ಲಿ ಪಾಯಸ ಅನ್ನ ಸಾಂಬಾರು ಊಟ ಮಾಡಿಕೊಂಡು ನಾಗರು ಅಂತಲೇ ಎರೆದ್ಬಿಟ್ಟು ಬರ್ತೀವಿ ಸ್ನೇಹಿತರೆ.
ಅಲ್ಲಿಂದನೂ ಕಾಣಂಗಿಲ್ಲ.
ಇದು ಗೌರಿ ಗಣೇಶ ಹಬ್ಬದ ಒಂದು ಸಂಭ್ರಮ ನಮ್ಮದು. ಗಣೇಶನ ಕೂರಿಸಿ ಆದಮೇಲೆ ನೆಕ್ಸ್ಟ್ ಗೌರಿನೂ ಕೂಡ ಪಕ್ಕಕ್ಕೆ ತಂದಿಟ್ಟೆ, ಏಕೆಂದರೆ ಗೌರಿ ಹತ್ರ ಇತ್ತು ಅದು, ಏನು ಪೂಜೆ ಮಾಡಿದ್ದೆ ಗೌರಿ ಅಲ್ಲಿತ್ತು. ಒಳಗಡೆ ಬಂದಮೇಲೂ ಕೂಡ ಮಂಗಳಾರತಿ ಮಾಡಿದೆ ಗಣೇಶನಿಗೆ.
ಹಾಗೆ ಗಣಪನಿಗೆ ಶ್ರೇಷ್ಠ ಅಂದರೆ ಗರಿಕೆ ಸ್ನೇಹಿತರೆ, ಗರಿಕೆನೂ ಇಟ್ಬಿಟ್ಟು ಪೂಜೆ ಮಾಡಿದ್ದೆ. ಬಟ್ ಹೇಳೋದು ನಾ ಮರ್ತುಬಿಟ್ಟೆ ನಾನು.
ಮಂಗಳಾರತಿಗೆ ಹಣ್ಣು ಕಾಯಿ ತೆಂಗಿನಕಾಯಿ, ಈ ದಿನ ಹೇಳ್ತಾರಲ್ಲ ಸ್ನೇಹಿತರೆ ಚೌತಿ ಅಂತ, ಹಾಗಾಗಿ ತೆಂಗಿನಕಾಯಿನ ಹೊಡೆಯೋದು ನಮ್ಮ ಮನೆಯ ಸಂಪ್ರದಾಯ. ಏನು ತವರು ಮನೆಯಿಂದ ತಂದಂತಹ ತೆಂಗಿನಕಾಯಿನ ಗಣಪ ಮತ್ತು ಗೌರಿಗೆ ಹೊಡೆದು ಮಂಗಳಾರತಿ ಮಾಡ್ತಕ್ಕಂಥದ್ದು ಸಂಪ್ರದಾಯ. ಆ ರೀತಿ ಅಮ್ಮನ ಮನೆಯಿಂದ ತಂದಂತಹ ತೆಂಗಿನಕಾಯಿ ಮತ್ತು ಸೌತೆಕಾಯಿ ಬಾಳೆಹಣ್ಣು ಎಲ್ಲದನ್ನು ಕೂಡ ಗೌರಿ ಮತ್ತು ಗಣೇಶನಿಗೆ ಎಡೆ ಮಾಡಿಬಿಟ್ಟು ಗೌರಿನ ವಿಸರ್ಜನೆ ಮಾಡುವಂತಹ ಸಮಯ. ಜಸ್ಟ್ ಪೂಜೆ ಆದಮೇಲೆ ಗೌರಿನ ಒಂದು ಸ್ವಲ್ಪ ಸರಗಿಸಿಬಿಟ್ಟೆ, ಏಕೆಂದರೆ ಟೈಮ್ ಇರಲಿಲ್ಲ, ಅಲ್ಲಿ ನಾಗರು ಮಾಡೋಕ್ಕೆ ಬೇರೆ ಹೋಗೋ ಹೋಗೋದಿತ್ತಲ್ವ, ಹಾಗಾಗಿ ಟೈಮ್ ಇರಲಿಲ್ಲ ಪೂರ್ತಿ ತೆಗಿಲಿಕ್ಕೆ. ಜಸ್ಟ್ ಗೌರಿನ ಒಂದು ಸ್ವಲ್ಪ ಸರಗಿಸ್ಬಿಟ್ಟು ಬಿಟ್ಟೆ ಸ್ನೇಹಿತರೆ, ಸಂಜೆ ಬಂದಾಗ ತಕ್ಕೊಳ್ಳೋಣ ಅಂತ. ಇದಾಗಿತ್ತು ನಮ್ಮ ಮನೆಯ ಗೌರಿ ಗಣೇಶನ ಒಂದು ಸಂಭ್ರಮ.
ಇದು ಬಸವನಹಳ್ಳಿ ಹತ್ರ ಇರೋ ಹನುಮಂತ ದೇವ್ರದ ಹತ್ರ ನಾಗರ ಪೂಜೆ ಏನಿತ್ತು ಅದರ ಒಂದು ಕ್ಲಿಪ್ಪಿಂಗು ಸ್ನೇಹಿತರೆ. ನೆಕ್ಸ್ಟ್ ಇದು ಹನುಮಪ್ಪ, ಹನುಮಂತ ದೇವರು, ಆದಿ ಹನುಮಂತ ದೇವರು ಅಂತ ಕರಿತೀವಿ ಇದನ್ನು. ತುಂಬ ಸಂಪ್ರದಾಯದಿಂದ ನಡ್ಕೊಂಡು ಬರ್ತಾ ಇದ್ದೀವಿ. ಇದಾಗಿತ್ತು ನಮ್ಮ ಮನೆಯ ಗೌರಿ ಗಣೇಶ ಹಬ್ಬದ ಒಂದು ಸಂಭ್ರಮ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನಮ್ಮ ಸಪ್ತಗಿರಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಜೊತೆಗೆ ಪಕ್ಕದಲ್ಲಿ ಇರ್ತಕ್ಕಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ thank you, thank you so much.